Monisha Vijay Kumar ಅವರು ಸಿಟಿ ಲೈಟ್ಸ್ ಚಿತ್ರದ ಮೂಲಕ ಇಂಡಸ್ಟ್ರಿಗೆ ಪದಾರ್ಪಣೆ ಮಾಡ್ತಿದ್ದಾರೆ. ಅವರ ನಟನೆಯ ಮೊದಲ ಚಿತ್ರದ ಟೈಟಲ್ ಹಾಗೂ ಫಸ್ಟ್ ಲುಕ್ ಬಿಡುಗಡೆಯಾಗಿದೆ. ನಗಿಸುತ್ತಲೇ ಜಗತ್ತಿನ ಅಂಕುಡೊಂಕುಗಳನ್ನ ತಿವಿದ ಚಾರ್ಲಿ ಚಾಪ್ಲಿನ್ ಅವರ ನಟನೆಯ ಚಿತ್ರದ ಹೆಸರಿನಲ್ಲಿ ಮೋನಿಶಾ ನಾಯಕಿ ಆಗ್ತಿದ್ದಾರೆ. ಈ ಮೋನಿಶಾ ಯಾರು ಗೊತ್ತಾ? ಸ್ಯಾಂಡಲ್ವುಡ್ನ ಬ್ಲ್ಯಾಕ್ ಕೋಬ್ರಾ ದುನಿಯಾ ವಿಜಯ್ ಅವರ ಎರಡನೇ ಪುತ್ರಿಯೇ ಮೋನಿಶಾ ವಿಜಯ್ ಕುಮಾರ್. ಕೆಲವು ದಿನಗಳ ಹಿಂದಷ್ಟೇ ದುನಿಯಾ ವಿಜಯ್ ಮೊದಲನೇ ಪುತ್ರಿ ರಿತಾನ್ಯಾ ಸ್ಯಾಂಡಲ್ವುಡ್ ಪ್ರವೇಶ ಮಾಡಿದ್ರು. ಈಗ ದುನಿಯಾ ವಿಜಯ್ ಅವರ ಎರಡನೇ ಪುತ್ರಿ ಮೋನಿಶಾ ವಿಜಯ್ ಕುಮಾರ್ ಅವರು ಕೂಡ ಚಿತ್ರರಂಗಕ್ಕೆ ಬರ್ತಿದ್ದಾರೆ. ಈ ವಿಚಾರವನ್ನ ಸ್ವತಃ ಮೋನಿಶಾ ಅವರೇ ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಈ ಮೂಲಕ ತಮ್ಮ ಇಬ್ಬರು ಹೆಣ್ಣು ಮಕ್ಕಳು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಾರಣಕ್ಕೆ ದುನಿಯಾ ವಿಜಯ್ ಡಬಲ್ ಖುಷಿಯಲ್ಲಿದ್ದಾರೆ. ಮೋನಿಶಾ ವಿಜಯ್ ಕುಮಾರ್ ನಟಿಸ್ತಾ ಇರುವ ಮೊದಲ ಸಿನಿಮಾದ ಟೈಟಲ್ ಸಿಟಿ ಲೈಟ್ಸ್. ಈ ಸಿನಿಮಾದ ಮತ್ತೊಂದು ಹೈಲೈಟ್ ಅಂದ್ರೆ ದುನಿಯಾ ವಿಜಯ್ ಅವರೇ ಕಿರಿಯ ಮಗಳ ಚೊಚ್ಚಲ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಈ ವಿಷಯವನ್ನ ಸ್ವತಃ ಮೋನಿಶಾ ಅವರೇ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ರಿವೀಲ್ ಮಾಡಿದ್ದಾರೆ. ಹಾಗಂತ ಚಿತ್ರರಂಗಕ್ಕೆ ಕಾಲಿಡೋದಕ್ಕೂ ಮುನ್ನ ಬೇರೊಂದು ವೃತ್ತಿಯಲ್ಲಿ ಬ್ಯುಸಿಯಾಗಿದ್ರು. ಬಳಿಕ ನಟಿಯಾಗಬೇಕು ಅಂತ ನಿರ್ಧರಿಸಿದ್ದಾಗ್ಲೂ ತರಬೇತಿ ಪಡೆದು ಎಂಟ್ರಿ ಕೊಡ್ತಿದ್ದಾರೆ. ದುನಿಯಾ ವಿಜಯ್ ಪುತ್ರಿ ಮೋನಿಶಾ ಅಪ್ಪನ ಹೆಸರು ಹೇಳ್ಕೊಂಡು ಸಿನಿಮಾ ರಂಗಕ್ಕೆ ಬಂದವರಲ್ಲ. ಮೋನಿಶಾ ಸಿನಿಮಾ ರಂಗಕ್ಕೆ ಕಾಲಿಡಬೇಕು ಅಂತ ನಿರ್ಧರಿಸಿದಾಗ ನಟನೆಯ ಬಗ್ಗೆ ತರಬೇತಿ ಪಡೆದು, ಅದು ಭಾರತದಲ್ಲ, ನ್ಯೂಯಾರ್ಕ್ನಲ್ಲಿ ಅಭಿನಯ ಹಾಗೂ ಸಿನಿಮಾ ರಂಗದ ಕೆಲವು ಮಜಲುಗಳ ಬಗ್ಗೆ ತರಬೇತಿಯನ್ನ ಪಡೆದಿದ್ದಾರೆ. ನ್ಯೂಯಾರ್ಕ್ನಲ್ಲಿ ತರಬೇತಿ ಮುಗಿಸಿದ ಕೆಲವು ದಿನಗಳ ನಂತರ ಬೆಂಗಳೂರಿಗೆ ಮರಳಿ ತಂದೆಯೇ ನಿರ್ದೇಶಿಸ್ತಾ ಇರುವಂತಹ ಸಿಟಿ ಲೈಟ್ ಸಿನಿಮಾದಲ್ಲಿ ನಟಿಸುವಂತಹ ಅವಕಾಶವನ್ನ ಪಡೆದುಕೊಂಡಿದ್ದಾರೆ. ಮೋನಿಶಾ ವಿಜಯ್ ಕುಮಾರ್ಗೆ ಬಾಲ್ಯದಿಂದಲೂ ನಟಿಯಾಗಬೇಕು ಎಂಬ ಆಸೆ ಇತ್ತು. ಹೀಗಾಗಿ ಬೆಂಗಳೂರಿನಲ್ಲಿ ಬ್ಯಾಚುಲರ್ ಆಫ್ ಥಿಯೇಟರ್ ಕೋರ್ಸ್ ಮುಗಿಸಿದ್ರು. ನಟಿಯಾಗಬಹುದು ಎಂಬ ಕಾನ್ಫಿಡೆನ್ಸ್ ಬಂದ ಬಳಿಕ ನ್ಯೂಯಾರ್ಕ್ ಫಿಲಂ ಅಕಾಡೆಮಿಯಲ್ಲಿ ನಟನೆಯಲ್ಲಿ ಒಂದು ವರ್ಷದ ಕೋರ್ಸ್ ಮುಗಿಸಿ ಬಂದಿದ್ದಾರೆ. ಸದ್ಯ ಚೊಚ್ಚಲ ಸಿನಿಮಾ ಸಿಟಿ ಲೈಟ್ಸ್ಗೆ ನಾಯಕಿಯಾಗಿದ್ದಾರೆ.